ಮಾನವ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಹುದು ಎನ್ನುವುದಕ್ಕೆ ಹಲವಾರು ನಿದರ್ಶನಗಳಿವೆ. ಊಹಿಸಿಕೊಳ್ಳದ ಜಾಗದಲ್ಲಿ ಊಹಿಸಲಾರದ ವಾತಾವರಣ ನಿರ್ಮಿಸುವುದು ಎಂದರೆ ಸುಲಭದ ಮಾತಲ್ಲ. ಪ್ರಾಚೀನ ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾದಂತಹ ಬ್ಯಾಬಿಲೋನನ hanginggardens ಇದಕ್ಕೆ ನಿದರ್ಶನವಾಗಿವೆ. ಇಂಜಿನಿಯರ್ಗಳ ಕೈಚಳಕದಿಂದ ಮೂಡಿರುವ ಮಣ್ಣಿನ ಇಟ್ಟಿಗೆಗಳಿಂದ ನಿರ್ಮಿಸಲಾದ ದೊಡ್ಡ ದೊಡ್ಡ ಹಸಿರು ಪರ್ವತ ಹೊಂದಿರುವ ಶ್ರೇಣಿಯ ಉದ್ಯಾನವನಗಳು ಪೊದೆ ಮತ್ತು ಬಳ್ಳಿಗಳಿಂದ ಕಂಗೊಳಿಸುತ್ತಿವೆ. ಇದನ್ನ iraqನ ಬಾಬೆಲ್ ಪ್ರಾಂತ್ಯದ ಹಿಂದಿನ ಹಿಲ್ಲಾ ಬಳಿಯ ಪ್ರಾಚೀನ ನಗರವಾದ babylon ನಗರದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದ್ರೆ ಈ ತೂಗು ಉದ್ಯಾನವನಗಳನ್ನ ಕಟ್ಟುವುದರ ಉದ್ದೇಶ ಏನಾಗಿತ್ತು, ಯಾರಿಗಾಗಿ ಈ ಉದ್ಯಾನವನ ನಿರ್ಮಿಸಲಾಯಿತು ಎನ್ನುವುದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸುಮಾರು 4000 ವರ್ಷಗಳ ಹಿಂದೆ ಒಂದು ದಂತಕಥೆಯ ಪ್ರಕಾರ ಬ್ಯಾಬಿಲೋನಿಯಾದ ರಾಜ ಎರಡನೇ ನೆಬೂಚಾಡ್ನೇಜರ್ ಅವರು the Marvel of Mankind ಎಂದು ಕರೆಯಲ್ಪಡುವ ಭವ್ಯವಾದ ಅರಮನೆಯೊಂದಿಗೆ ಈ ಹ್ಯಾಂಗಿಂಗ್ ಗಾರ್ಡನ್ಗಳನ್ನು ನಿರ್ಮಿಸ್ತಾರಂತೆ. ಯಾಕಂದ್ರೆ ಅವರ ಎರಡನೇ ಪತ್ನಿಯಾದ ರಾಣಿ ಅಮಿಟಿಸ್ನ ಆಸೆಯಂತೆ ಅವಳ ತಾಯ್ನಾಡಿನ ಹಸಿರು ಬೆಟ್ಟಗಳು, ಕಣಿವೆಗಳ ಗುರುತಿಗಾಗಿ ಈ ಉದ್ಯಾನವನನ್ನ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ಈ ನೆಬೂಚಾಡ್ನೇಜರ್ನ ಕೃತಿಗಳ ಬಗ್ಗೆ ಅನೇಕ ದಾಖಲೆಗಳು ಅಸ್ತಿತ್ವದಲ್ಲಿವೆ. ಆದರೆ ಸಮಕಾಲೀನ ಬ್ಯಾಬಿಲೋನಿಯನ್ ಮೂಲಗಳಲ್ಲಿ ದಾಖಲಾತಿ ಇಲ್ಲದೇ ಇರುವುದರಿಂದ ಈ hanginggardens ನಿಜವಾದ ನಿರ್ಮಾಣವೋ ಅಥವಾ ಕಾವ್ಯಾತ್ಮಕ ರಚನೆಯೋ ಎಂಬುದು ಅಸ್ಪಷ್ಟವಾಗಿದೆ. ಅದೇನೇ ಆಗಲಿ, ಬಿರುಬಿಸಿಲಿನ ಪ್ರದೇಶದಲ್ಲಿ ಇಂತಹ ಕೃತಕ ಪರಿಸರ ಸೃಷ್ಟಿ ಮಾಡುವುದು ಒಂದು ಅದ್ಭುತವೇ ಸರಿ. ಆದರೆ ಕ್ರಿಸ್ತಪೂರ್ವ 1ನೇ ಶತಮಾನದ ನಂತರ ಉಂಟಾದ ಭೂಕಂಪನದಲ್ಲಿ ಈ ಹ್ಯಾಂಗಿಂಗ್ ಅಂದ್ರೆ ನೇತಾಡುವ ಉದ್ಯಾನವನಗಳು ನಾಶವಾದವು ಎನ್ನಲಾಗುತ್ತದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.